ಗುರುಭ್ಯೋ ನಮಃ. ನಾವು ನಿಮ್ಮ ಸುಧೀಂದ್ರ ಭಟ್, ವಂಶಪಾರಂಪರಿಕ ಹಾಗೂ ದೈವತ್ವ ಪರಿಹಾರ ಮಾರ್ಗ ಸೂಚಕರು. ಇವತ್ತಿನ ಒಂದು ವಿಶೇಷವಾದಂತಹ ಸಂಚಿಕೆ ನಿಮಗೆ ಅತ್ಯವಶ್ಯಕವಾಗಿರುವಂತಹದ್ದು, ಜೀವನ ನಡೆಸಲಿಕ್ಕೆ ಬೇಕಾಗಿರುವಂತಹದ್ದು ಧನಪ್ರಾಪ್ತಿ. ಧನ ಅನ್ನತಕ್ಕಂತಹದ್ದು ಮನುಷ್ಯನ ಜೀವನದಲ್ಲಿ ತುಂಬ ಸಂಪತ್ತು, ಸಿರಿತನ ಅನ್ನತಕ್ಕಂತಹದ್ದು ಮನುಷ್ಯನ ಜೀವನದಲ್ಲಿ ತುಂಬ ವಿಶಿಷ್ಟವಾದಂತಹ ಪಾತ್ರವನ್ನು ವಹಿಸ್ತದೆ. ಎಷ್ಟೇ ದುಡಿತಾ ಇದ್ದೀವಿ ಗುರುಗಳೇ, ಎಷ್ಟು ಸಂಪಾದನೆ ಮಾಡ್ತಾ ಇದ್ದೀವಿ, ಎಲ್ಲ ರೀತಿಯಿಂದನೂ ದುಡ್ಡು ಬರ್ತಾ ಇದೆ, ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ, ದುಡ್ಡು ಲಕ್ಷ್ಮಿ ಅನ್ನುವಂತಹದ್ದು ಒಲಿತಾ ಇದೆ, ಸಂಪತ್ತು ಉಳಿತಾ ಇಲ್ಲ, ಧನಪ್ರಾಪ್ತಿ ಆಗ್ತಾ ಇಲ್ಲ. ಎಷ್ಟೋ ದುಡ್ಡು ಬರ್ತದೆ, ಯಾವ ರೀತಿ ಖಾಲಿಯಾಗುತ್ತೆ, ಯಾವ ರೀತಿ ಖರ್ಚಾಗುತ್ತೆ ಗೊತ್ತಾಗ್ತಾ ಇಲ್ಲ. ಧನಪ್ರಾಪ್ತಿ, ಕರ್ಮಕ್ಕೆ ತಕ್ಕ ಪ್ರತಿಫಲ ಇಲ್ಲ, ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ, ಜೀವನದಲ್ಲಿ ಏಳಿಗೆ ಅನ್ನೋದನ್ನು ನಮಗೆ ಆಗ್ತಾ ಇಲ್ಲ ಗುರುಗಳೇ ಅನ್ನುವಂತಹವರು. ಹಾಗೂ ಜೀವನದ ಒಂದು ವಿಶಿಷ್ಟವಾದಂತಹ ವಿಚಾರ ಏನು ಅಂದರೆ ಮನೆ ಅನ್ನತಕ್ಕಂತಹದ್ದು. ಮನೆಯಲ್ಲಿ ನೆಮ್ಮದಿಯನ್ನು ನೆಲೆಸಬೇಕು, ಲಕ್ಷ್ಮೀ ಕಟಾಕ್ಷ ಸಂಪೂರ್ಣವಾಗಿ ನಿಮ್ಮ ಮೇಲೆ ಆಗಬೇಕು, ಲಕ್ಷ್ಮೀ ವಿಚಾರದಲ್ಲಿ ಯಾವುದೇ ರೀತಿಯಿಂದ ಸಮಸ್ಯೆಗಳು ಉಂಟಾಗಬಾರದು, ದುಡಿಮೆಗೆ ತಕ್ಕ ಹಾಗೆ ನಮ್ಮಲ್ಲಿ ದುಡ್ಡಿನ ಒಂದು ವಿಚಾರ ಉಳಿಬೇಕು ಗುರುಗಳೇ, ದುಡ್ಡು ಹಣ ಪ್ರಾಪ್ತಿಯಾಗಬೇಕು, ಹಣ ವ್ಯಯ ಆಗುವುದನ್ನು ಯಾವುದೇ ಒಂದು ರೂಪದಲ್ಲಿ ವಿನಾಕಾರಣವಾಗಿ ಹಣ ವ್ಯಯ ಆಗುವುದನ್ನು ತಡೆದು ಎಲ್ಲ ರೀತಿಯಿಂದನೂ ದುಡ್ಡಿನ ಒಂದು ಉತ್ತಮವಾದಂತಹ ಒಂದು ಶೇಖರಣೆಯಾಗಬೇಕು. ದುಡಿದಂತಹ ದುಡ್ಡು ಯಶೋಮಾರ್ಗದಲ್ಲಿ ದುಡಿದಕ್ಕಂತಹ ದುಡ್ಡು ಹಾಗೂ ನಾ ಹೇಳ್ತಕ್ಕಂತಹ ವಿಷಯ ಪ್ರಾಮಾಣಿಕವಾಗಿ ದುಡಿದಂತಹ ದುಡ್ಡು ನಮ್ಮ ಕೈಗೆ ಹೊಂದ್ತಾ ಇಲ್ಲ, ಧನಹಾನಿ ಆಗ್ತಾ ಇದೆ. ಮುಖ್ಯವಾಗಿ ಧನಹಾನಿ, ವಿನಾಕಾರಣ ದುಡ್ಡು ನೀರಿನ ಹಾಗೆ ಪೋಲಾಗ್ತಾ ಇದೆ ಗುರುಗಳೇ ಅನ್ನತಕ್ಕಂತಹವರಿಗೆ ಒಂದು ಚಿಕ್ಕದಾದ ಒಂದು ಚೊಕ್ಕವಾಗಿರುವಂತಹ ಒಂದು ಸರಳವಾದಂತಹ ಒಂದು ಉಪಾಯವನ್ನು ಹೇಳ್ತೇನೆ ವೀಕ್ಷಕರೇ. ಎಲ್ಲರೂ ಹಣವನ್ನು ಶೇಖರಣೆ ಮಾಡಿ ಇರ್ತಕ್ಕಂತಹ ಜಾಗದಲ್ಲಿ ಈ ಒಂದು 3 ತಾಮ್ರದ ಬಿಲ್ಲೆಯನ್ನು ತೆಗೆದುಕೊಂಡು ಆ 3 ತಾಮ್ರಕ್ಕೆ, ಆ ಬಿಲ್ಲೆಗೆ ಕೇಸರಿಯ ಒಂದು ಕೆಂಪು ಬಟ್ಟೆ, ಕೇಸರಿಯ ಬಟ್ಟೆಯಲ್ಲಿ ಅದನ್ನು ಕಟ್ಟಿಬಿಟ್ಟು ದೇವರ ಹೆಸರು, ನಿಮ್ಮ ಕುಲದೇವರ ಒಂದು ವಾರದ ದಿನ ಅದನ್ನು ಮನೆಗೆ ತೆಗೆದುಕೊಂಡು ಬಂದು ತಾಮ್ರದ ಬಿಲ್ಲೆಯಲ್ಲಿ ಛೇದನ್ನು ಮಾಡಿ ರಂಧ್ರವನ್ನು ಮಾಡಿರುವಂತಹ ತಾಮ್ರದ ಬಿಲ್ಲೆಯನ್ನು ತೆಗೆದುಕೊಂಡು ಬಂದು ಕೇಸರಿಯ ದಾರದಿಂದ ಆ ತಾಮ್ರದ ಬಿಲ್ಲೆಯನ್ನು ಕಟ್ಟಿಬಿಟ್ಟು ಗುರುವಾರದ ದಿವಸ ನಿಮ್ಮ ಮನೆ ದೇವರ ಹೆಸರನ್ನು ತೆಗೆದುಕೊಂಡು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮನೆಯ ಹಣ ಇರತಕ್ಕಂತಹ ಜಾಗದಲ್ಲಿ, ಶೇಖರಣೆ ಮಾಡತಕ್ಕಂತಹ ಜಾಗದಲ್ಲಿ ಆ ಒಂದು ವಸ್ತುವನ್ನು ಇಟ್ಟು ನೋಡಿ, ನಿಮ್ಮ ಮನೆಯಲ್ಲಿ ಧನಪ್ರಾಪ್ತಿ ಯೋಗ ಯಾವ ರೀತಿ ಆಗುತ್ತೆ, ಧನ ಹಾನಿಯಾಗುವುದನ್ನು ತಪ್ಪಿಸಿ ಧನ ಹಣಕಾಸಿನಲ್ಲಿ ಎಲ್ಲ ರೀತಿಯಿಂದ ಅಭಿವೃದ್ಧಿ ಆಗ್ತದೆ ಅನ್ನತಕ್ಕಂತಹ ಒಂದು ವಿಚಾರವನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಮತ್ತು ನಿಮ್ಮ ಕಾಮೆಂಟ್ಗಳನ್ನು ನಾವು ಎದುರು ನೋಡ್ತೀವಿ. ನಿಮ್ಮ ಕಾಮೆಂಟ್ಗಳನ್ನು ತಿಳಿಸಿ. ನಮ್ಮ ಯೂಟ್ಯೂಬ್ ಕನ್ನಡ ವಾಹಿನಿ ಚಾನಲನ್ನು, Divine Kannada ವಾಹಿನಿ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ನಮಗೆ ಪ್ರೋತ್ಸಾಹವನ್ನು ಕೊಡ್ತೀರಿ ಅಂತ ತಿಳ್ಕೊಂಡಿರ್ತೀನಿ. ಹಾಗೆ ಯಾವುದೇ ಒಂದು ಸಮಸ್ಯೆ ಇರಲಿ, ಏನೇ ಒಂದು ಕಠಿಣಾತಿ ಕಠಿಣ ಮತ್ತು ಗುಪ್ತವಾದಂತಹ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಸ್ಕ್ರೀನ್ ಮೇಲೆ ಕಾಣತಕ್ಕಂತಹ ಈ ನಮ್ಮ ಒಂದು ನಂಬರ್ಗೆ ಫೋನ್ ಮಾಡುವುದರ ಮುಖಾಂತರ ನಿಮ್ಮ ಸಮಸ್ಯೆಗಳಿಗೆ ಸೂಕ್ತ ಹಾಗೂ ಶಾಸ್ತ್ರೋಕ್ತ ಮತ್ತು ದೈವಿಕ ಪರಿಹಾರವನ್ನು ಪಡ್ಕೊಳ್ಳಿ ಅಂತ ಹೇಳುವುದರ ಮುಖಾಂತರ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.